ಕೋಡುಬಳೆ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟಪಟ್ಟುವಂಥ ಸ್ನ್ಯಾಕ್ಸ್ ಇದು. ಬೇಕ್ರಿಗಳಲ್ಲೆಲ್ಲ ಇಷ್ಟ ರೆಡಿ ಮಾಡಿಟ್ಟಿರ್ತಾರೆ. ಹೋದ ತಕ್ಷಣ ನಮಗೆ ಕಣ್ಣು ಬೀಳೋದೇ ಬೇಕ್ರಿಗಳಲ್ಲಿ ಈ ಥರ ಖಾರವಾಗಿರೋ ಕೋಡ್ಬಳೆಗಳು ಮತ್ತು ಈವ್ನಿಂಗ್ ಸ್ನ್ಯಾಕ್ಸು ಎಲ್ಲನೂ ನಾವು ಈಸಿಯಾಗಿ ಮನೇಲೇ ಮಾಡ್ಕೊಬೋದು. ಇದು ಟೀ ಜೊತೆಗೆಲ್ಲ ಮಾಡ್ಕೊಂಡು ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಮಿಕ್ಸಿ ಜಾರಲ್ಲಿ ಕೊಬ್ಬರಿ ತುರಿನ ಮಿಕ್ಸಿ ರುಬ್ಬಿ ಇಟ್ಕೊಂಡಿದ್ದೆ. ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೆ. ಒಂದೇ ಸಲ ಎಲ್ಲ ಪುಡಿ ಮಾಡಿದ್ರೆ ಅದು ನಾವು ಮಸಾಲೆ ಆಡಿಸ್ಬೇಕಾದ್ರೆ ಅದು ಪೇಸ್ಟ್ ಆಗಲ್ಲ, ಹಾಗಾಗಿ ಇರುತ್ತೆ ಕೊಬ್ಬರಿ ಎಲ್ಲ. ಅದಕ್ಕೋಸ್ಕರನೇ ನಾನು ಫಸ್ಟಿಗೆ ರುಬ್ಬಿಟ್ಕೊಂಡಿದ್ದೆ. ಒಂದು ಕಪ್ಪಷ್ಟು ಒಂದು ಕೊಬ್ಬರಿನ ನಾನು ರುಬ್ಬಿಟ್ಕೊಂಡಿದ್ದೀನಿ. ಖಾರದ ತಕ್ಕನಾಗೆ ನೀವು ಮೆಣಸಿನ್ಕಾಯಿ ನೋಡಾಕೊಳ್ಳಿ. ನಾನಿಲ್ಲಿ ಒಂದು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ಎರಡೇ ಎರಡು ಖಾರ ಇರೋ ಮೆಣಸಿನ್ಕಾಯಿ, ಸಣ್ಣ ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡಿದ್ದೀನಿ. ನಂತರ ನಾನು ಇಲ್ಲಿ ಒಂದು ಬಟ್ಲಷ್ಟು, ಒಂದು 100 ಗ್ರಾಮು 150 ಗ್ರಾಮು ಇರೋಷ್ಟು ಕಡಲೆನ ನಾನು ಇಲ್ಲಿ ಹಾಕ್ಕೊಂಡು ಚೆನ್ನಾಗಿ ಅದಕ್ಕೆ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಇದು ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಇದನ್ನ ಪೇಸ್ಟ್ ಮಾಡ್ಕೊತೀನಿ. ಅಂದರೆ ಸ್ವಲ್ಪ ತರ್ತರಿಯಾಗಿ ಇದ್ದರೆ ಅದು ಚೆನ್ನಾಗಿರುತ್ತೆ. ನೋಡಿ, ನಾನು ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು. ನೀವು ಖಾರ ಬೇಕು ಅಂದರೆ ಖಾರ ಹಾಕೋಬೋದು, ಕಲರ್ ಕಮ್ಮಿ ಅಂದರೆ ನೀವು ಇನ್ನೂ ಸ್ವಲ್ಪ ಕೂಡ ನೀವು ಅರಿಶಿನ ಆಗಲಿ ಮತ್ತು ಇದು ಚಿಲ್ಲಿ ಪುಡಿ ಆಗಲಿ ಹಾಕ್ಕೊಬೋದು ನೀವು, ಆಪ್ಷನಲ್ ಅದು. ನಾನು ಇಲ್ಲಿ ಏನೂ ಹಾಕ್ಕೊಂಡಿಲ್ಲ. ನಂತರ ಇದು ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಒಂದು ಬಾಣಲಿಗೆ ನಾನು ಇಲ್ಲಿ ಒಂದು ಸಣ್ಣ ರವೆನ ತಗೊಂಡಿದ್ದೀನಿ. ನೀವು ಚಿರೋಟಿ ರವೆ ಇದ್ದರೆ ಚಿರೋಟಿ ರವೆ ಹಾಕ್ಕೊಬೋದು, ಇಲ್ಲ ಮಾಮೂಲಿ ರವೆ ನಾವು ಉಪ್ಪಿಟ್ಟಿಗೆ ಬಳಸ್ತೀವಲ್ಲ ಆ ರವೆ, ಬನ್ಸಿ ರವೆ ಬಿಟ್ಟು ಮಾಮೂಲಿ ರವೆ, ಸಣ್ಣ ರವೆ ಇರುತ್ತಲ್ಲ ಅದನ್ನು ಕೂಡ ಹಾಕ್ಕೊಂಡು ನಾವು ಮಾಡ್ಕೊಬೋದು. ನೋಡಿ, ನಾನು ಈ ಥರ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಲೈಟಾಗಿ ಬಿಸಿ ಆಗಬೇಕು. ಇವಾಗ ನಾವು ಕೇಸರಿ ಬಾತ್ ಮಾಡ್ತೀವಲ್ಲ ಅಷ್ಟು ಅಲ್ಲ, ಲೈಟಾಗಿ ನಾವು ಬಿಸಿ ಮಾಡ್ಕೊಬೇಕು. ನಾನು ಒಂದು ಬಟ್ಲಲ್ಲಿ ಮೈದಾ ಹಿಟ್ಟು ತೆಗೆದಿಟ್ಕೊಂಡಿದ್ದೆ. ಅದನ್ನು ಕೂಡ ಇಲ್ಲಿ ಮೈದಾ ಹಿಟ್ಟನ್ನು ಒಂದು 3 ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಇದು ಸ್ವಲ್ಪ ಬೆಚ್ಚಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಲೈಟಾಗಿ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಫ್ರೈ ಮಾಡಿಕೊಂಡ್ರೆ ಎಷ್ಟು ದಿನ, ಒಂದು 15 ದಿನ ಆಗಲಿ ಒಂದು ತಿಂಗಳಾಗಲಿ ಇಟ್ಕೊಂಡು ಸ್ಟೋರ್ ಮಾಡಿಟ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಂತರ ನಾನಿಲ್ಲಿ ಅಕ್ಕಿನ ಮನೇಲೇ ಮಾಡಿಟ್ಟಿರುವಂಥ ಅಕ್ಕಿ ಇದು. ನಾನು ಒಂದು 3 ಸಲ ತೊಳೆದಿಟ್ಕೊಂಡು ಒಣಗಿಸಿ ಬಿಸಿಲಲ್ಲಿ ನಾನು ಮಿಲ್ಲಲ್ಲಿ ಹಾಕ್ಸ್ಕೊಂಡು ಬಂದಿಟ್ಟಿರೋ ಅಕ್ಕಿ ಇದು. ಸ್ವಲ್ಪ ತರ್ತರಿಯಾಗೇ ಇರುತ್ತೆ ಇದು. ನೀವು ಪೌಡ್ರುಗಳಲ್ಲಿ ಅಂಗಡಿಗಳಲ್ಲಿ ಸಿಗುವಂಥ ಹಿಟ್ಟು ತುಂಬ ಸಾಫ್ಟಾಗಿರುತ್ತೆ. ನಾನು ಈ ರೀತಿಯಲ್ಲಿ ಒಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ, ಅಂದರೆ ಫುಲ್ಲು ಸಾಫ್ಟು ಬೇಡ ಅಂತ ಹೇಳಿ ಮೀಡಿಯಮ್ ಸೈಜಿಗೆ ನಾನು ಮಾಡಿಸ್ಕೊಂಡು ಬಂದಿರೋದು ಅಕ್ಕಿ ಹಿಟ್ಟನ್ನ. 2 ಬಟ್ಲಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ ಇಲ್ಲಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಬೇಕು.
ಇದು ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಇದಕ್ಕೆ ನಾನು ಜೀರಿಗೆ ಹಾಕ್ಕೊತಾ ಇದ್ದೀನಿ. ನಂತರ ಅಜ್ವಾನ ಕೂಡ ಹಾಕ್ಕೊಂಡು ಕೈಲಿ ಥರ ಸ್ಮ್ಯಾಶ್ ಮಾಡ್ಕೊಂಡು ಹಾಕ್ಕೊತಿದ್ದೀನಿ. ಅಜ್ವಾನ ಬೇಡ ಅಂತಂದರೆ, ಆ ಸ್ಮೆಲ್ಲು ನಮಗೆ ಫ್ಲೇವರ್ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಓಮ್ ಕಾಳು ಬೇಕಾದರೂ ಹಾಕ್ಕೊಬೋದು ಇದಕ್ಕೆ. ನೋಡಿ, ನಾನಿವಾಗ ಮಿಕ್ಸ್ ಮಾಡಿದ್ದಾದಮೇಲೆ ನಾನು ರುಬ್ಬಿಟ್ಕೊಂಡಿರೋಂಥ ಮಸಾಲೆನೆಲ್ಲ ಇಲ್ಲಿ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನಿವಾಗ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿದ ನಂತರ ಇನ್ನೊಂದು ಸತಿ ನಾನು ಇನ್ನೊಂದು ಸ್ವಲ್ಪ ಎತ್ತಿಟ್ಕೊಂಡಿರೋ ಮಸಾಲೆನೂ ಕೂಡ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಒಂದೇ ಸಲ ಮಸಾಲೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಡಿ. ಯಾಕೆ ಅಂದರೆ ಮಿಕ್ಸ್ ಮಾಡ್ಕೊಳ್ಳೋಕೆ ಸ್ವಲ್ಪ ಮಿಕ್ಸ್ ಮಾಡ್ಬೇಕಾದ್ರೆ ಸ್ವಲ್ಪ ರಿಸ್ಕು ಅನಿಸುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಸ್ವಲ್ಪ ಫಸ್ಟಿಗೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಇವಾಗೂ ಕೂಡ ನಾನು ಉಪ್ಪು ಹಾಕ್ಕೊತೀನಿ. ಸ್ವಲ್ಪ ಉಪ್ಪು ಕಮ್ಮಿ ಅನಿಸ್ತು, ಅದಕ್ಕೋಸ್ಕರನೇ ನಾನು ಇಲ್ಲಿವಾಗ ಉಪ್ಪು ಹಾಕ್ಕೊಂಡು ಚೆನ್ನಾಗಿದ್ದನ್ನ ಮಿಕ್ಸ್ ಮಾಡ್ಕೊತೀನಿ. ಉಪ್ಪೆಲ್ಲ ಕರೆಕ್ಟಾಗಿ ಹಿಡಿಬೇಕಲ್ವ, ಅದಕ್ಕೆ ಉಪ್ಪು ಹಾಕ್ಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿದು ಉಪ್ಪೆಲ್ಲ ಸರಿಯಾಗಿ ಹಿಡಿಬೇಕು, ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ನೋಡಿ, ನಾನು ಇವಾಗ ಗ್ಯಾಸ್ ಸ್ಟವ್ ಆಫ್ ಮಾಡಿದ್ದೀನಿ. ಆಫ್ ಮಾಡಿದ್ದಾದಮೇಲೆ ಇದನ್ನು ಒಂದು ಬಿಸಿ ಇರುತ್ತೆ, ಅದಕ್ಕೋಸ್ಕರನೇ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ ಮೇಲೆ ನಾನು ಒಂದು 5 ನಿಮಿಷ ಬಿಡ್ತೀನಿ ಆರಕ್ಕೆ. ಇದನ್ನು ಒಂದು ಈ ಥರ ಮುಷ್ಟಿ ಹಿಡ್ದು ಬಿಟ್ಟರೆ, ಇವಾಗ ಈ ಥರ ಹಿಡಿದ್ಬಿಟ್ರೆ ಹೀಗೆ ಮುಷ್ಟಿ ಕಟ್ಟಬೇಕು ಅಂದರೆ ನಾವು ಇವಾಗ ಒಂದು ಉಂಡೆ ಮಾಡಬೇಕಾದ್ರೆ ಆಗಲಿ, ಒಂದು ಮುದ್ದೆ ಕಟ್ಟಬೇಕಾದ್ರೆ ಹೇಗೆ ನಮಗೆ ಕೈ ಸಿಗುತ್ತೆ ಅನ್ನ ಇವಾಗ ಹಿಡ್ಕೊಳ್ಬೇಕಾದ್ರೆ ಆ ಥರ ನಮಗೆ ಕೈಗೆ ಸಿಕ್ಕಿ ಬಿಟ್ಟರೆ ಆವಾಗ ಚೆನ್ನಾಗಿರುತ್ತೆ ಅಂತ, ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ಇವಾಗ ಒಂದು ನಾನು ಆ ಕಡಾಯಿಂದ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ, ಒಂದು ದೊಡ್ಡ ಬಟ್ಲಿಗೆ ಹಾಕ್ಕೊಂಡು ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಒಂದು 5 ನಿಮಿಷ ಆರಕ್ಕೆ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದರೆ ಬೇಗ ಆರೋಗುತ್ತೆ ಬಿಸಿ ಎಲ್ಲ ಅಂತ. ನೋಡಿ, ಇವಾಗ ಆರಕ್ಕೆ ಬಿಟ್ಟಿದ್ದೆ ನಾನು. ಬಿಟ್ಟಿದ ಮೇಲೆ ನಾನು ಇದನ್ನ ಬಿಸಿ ಇದ್ದಾಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಬೇಕು. ಒಂದೇ ಸಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡಿ. ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ಹಂಗೂ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕ್ಕೆ ನಮ್ಮ ಕೈಲಿ ಆಗಲ್ಲ ಅಂತಂದರೆ ಹಿಟ್ಟನ್ನು ಸ್ವಲ್ಪ ಎತ್ತಿಟ್ಕೊಂಡು ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸಲ ಇದನ್ನು ಮಾಡೋಕ್ಕೂ ಆಗಲ್ಲ, ಅದಕ್ಕೋಸ್ಕರನೇ ನೀವು ಕ್ವಾಂಟಿಟಿ ನೋಡಿಕೊಂಡು ನೀವು ಒಂದು ಸ್ವಲ್ಪ ಹಸಿಟ್ಟು ಹಿಟ್ಟನ್ನು ನೀರು ಹಾಕೋ ಮುಂಚೆನೇ ಎತ್ತಿಟ್ಕೊಂಡು ನಿಮ್ಗೆ ಬೇಕಾದಾಗ ಬೇಕಾದಾಗ ಮಾಡ್ಕೊಬೋದು. ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಬೋದು. ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ಕಲ್ಸ್ಕೊತಾನೆ ಇರಬೇಕು. ನಿಮ್ಗೆ ಕಲ್ಸ್ಕೊಳಕ್ಕಾಗಲ್ಲ ಅಂದರೆ ಮೊದಲೇ ಹೇಳ್ದಂಗೆ ಹಿಟ್ಟನ್ನು ಎತ್ತಿಟ್ಕೊಂಬಿಡಿ.
ತುಂಬ ರಿಸ್ಕ್ ತೊಗೊಳಕ್ಕೆ ಹೋಗಬೇಡಿ, ಯಾಕೆಂದರೆ ಕಲಿಸ್ಬೇಕಾದ್ರೆ ಹಿಟ್ಟು ಚೆನ್ನಾಗಿ ಕಲಿಸ್ಬೇಕಾದ್ರೆ ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಅದಕ್ಕೋಸ್ಕರನೇ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು, ಯಾಕೆಂದರೆ ಬಿಸಿ ಇರುವಾಗೇ ಮುದ್ದೆಗೆ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡ್ರೆ ಅವಾಗ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನಾನು ಇದನ್ನು ಚೆನ್ನಾಗಿ ಕಲಿಸ್ಕೊಂಡಾದಮೇಲೆ ಒಂದು ಸ್ವಲ್ಪ ಹಿಟ್ಟನ್ನು ನಾನು ಒಂದು ಬಟ್ಲಿಗಾಗಿ ಇಟ್ಕೊತೀನಿ, ಯಾಕೆಂದರೆ ಹಿಟ್ಟು ಆರಬಾರ್ದಲ್ವ, ಅದಕ್ಕೋಸ್ಕರನೇ ಒಂದು ಬಟ್ಲಿಗಾಗಿ ಇಟ್ಕೊತೀನಿ ಇದನ್ನು. ನೋಡಿ, ಒಂದು ಬಟ್ಲಿಗಾಗಿ ಇಟ್ಕೊಂಡು ಮುಚ್ಚಿಟ್ಕೊತೀನಿ ನಾನು. ನಿಮ್ಮ ಕೈಲಿ ಜಾಸ್ತಿ ಮಾಡೋಕ್ಕಾಗಲ್ಲ ಅಂದರೆ ಸ್ವಲ್ಪ ಎತ್ತಿಟ್ಕೊಂಡು ಮಾಡ್ಕೊಳ್ಳಿ, ಇಲ್ಲ ಪುಡಿಯಾರು ಎತ್ತಿಟ್ಕೊಬೋದು. ಇವಾಗ ಕಲಸಾದ್ಮೇಲೆ ಕೂಡ ಎತ್ತಿಟ್ಕೊಬೋದು. ಕಲಸಿದ ಮೇಲೆ ಒಂದೇ ಸಲ ನೀವು ಹಾಕ್ಕೊಬೇಕಾಗುತ್ತೆ. ಪುಡಿ ಆದರೆ ನೀವು ಸ್ಟೋರ್ ಮಾಡಿ ಇಟ್ಕೊಂಬಿಟ್ರೆ ಯಾವಾಗ ಬೇಕಾದ್ರೆ ಕಲಿಸ್ಕೊಂಡು ನೀವು ಹಾಕ್ಕೊಬೋದು. ನೋಡಿ, ಇದನ್ನ ಕಲಸಿಟ್ಕೊಂಡಾಗಿದೆ. ಒಂದು ನಾನು ಇವಾಗ ಒಂದು ಮಣೇಲಿ ನಾನು ಇದನ್ನು ಹಿಟ್ಟನ್ನು ತಗೊಂಡು ತಗೊಂಡು ಬಿಸಿ ಇದ್ದಾಗೇ ನೋಡಿ ಈ ಥರ ರೋಲ್ ಮಾಡಿಕೊಂಡು ಚೆನ್ನಾಗಿ ನಾವು ವಡೆ ಕೋಡ್ಬಳೆ ಶೇಪಲ್ಲಿ ನಾವು ತಗೊಳ್ಳೋಣ ಇದನ್ನ. ನಿಮಗೆ ಈ ರೀತಿ ಮಾಡೋಕ್ಕೆ ತುಂಬ ರಿಸ್ಕು ಅನಿಸುತ್ತೆ ಅನ್ನೋದಾದರೆ ನೀವು ಏನು ಮಾಡಿ ಉದ್ದುದ್ದ ಮಾಡಿ ಇಟ್ಕೊಬಿಟ್ಟು ಒಂದೇ ಸಲ ಕುತ್ಕೊಂಡು ಈ ಥರ ಮಾಡ್ಕೊಂಬಿಡ್ಬೋದು. ಒಬ್ಬರೇ ಇದ್ದೀರಿ ಮಾಡೋಕ್ಕಾಗಲ್ಲ ಅಂತಂದರೆ ಈ ಥರ ಒಂದ್ಸಲ ಮಾಡ್ಬೋದು, ಒಂದೇ ಸಲ ಮಾಡಿಟ್ಕೊಂಬಿಡ್ಬೋದು. ನಾನು ಎಲ್ಲನೂ ಈ ಥರ ಮಾಡಿಕೊಂಡು ನಿಮಗೆ ಸಿಗ್ತೀನಿ. ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊಂಡಿದ್ದೀನಿ ನೋಡಿ, ಈ ರೀತಿ ಶೇಪಲ್ಲಿ ನಾನು ಒಂದೊಂದು ಪ್ಲೇಟ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಇದು ಯಾವುದೇ ಕಾರಣಕ್ಕೂ ಎಣ್ಣೆ ಹಾಕಿದ್ರೆ ಒಡೆಯಲ್ಲ. ನಿಮಗೆ ತೋರಿಸ್ತೀನಿ ಎಣ್ಣೆಗೆ ಹಾಕ್ಕೊಂಡ್ರೆ ಒಡೆಯುತ್ತೆ ಅನ್ನೋರು ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಹೇಳ್ದಾಗೆ ನೀವು ಮಾಡಿದ್ರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಕೋಡ್ಬಳೆ ನೋಡಿ, ಎಲ್ಲವನ್ನೂ ನಾನು ಈ ಥರ ರೆಡಿ ಮಾಡಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಮಾಡೋಕ್ಕೆ ಇದು ತುಂಬ ರಿಸ್ಕು ಅನಿಸುತ್ತೆ ಹೌದು, ಆದರೆ ತುಂಬ ತಾಳ್ಮೆಯಿಂದ ಬೇಕು, ಬೇಗ ಬೇಗ ಮಾಡೋಕ್ಕಾಗಲ್ಲ. ಎಲ್ಲನೂ ಮಾಡಿ ಇಟ್ಕೊಂಡಾದಮೇಲೆ ನೋಡಿ ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊಂಡಿದ್ದೀನಿ ಇದನ್ನ. ಎಲ್ಲನೂ ಒಂದೊಂದು ಸೈಜಲ್ಲಿ ಮಾಡಿಟ್ಕೊಂಡಿದ್ದೀನಿ. ನಿಮಗೆ ಇನ್ನೂ ದೊಡ್ಡದು ಇರಬೇಕು ಅಂದರೆ ದೊಡ್ಡ ಮಾಡ್ಕೊಬೋದು, ಚಿಕ್ಕದು ಬೇಕು ಅಂದರೆ ಚಿಕ್ಕ ಮಾಡ್ಕೊಬೋದು. ನಾನು ಫಸ್ಟು ಎಣ್ಣೆ ಕಾಯೋಕೆ ಇಟ್ಟಿದ್ದೆ. ಎಣ್ಣೆ ಕಾದಿದೆಯಾ ಅಂತ ಒಂದೇ ಒಂದು ಸ್ವಲ್ಪ ಬಿಟ್ಟು ನೋಡ್ತಾಯಿದ್ದೀನಿ. ಎಣ್ಣೆ ಕಾದಿದೆ. ಇವಾಗ ಎಲ್ಲನೂ ಒಂದೊಂದೇ ಒಂದೊಂದೇ ನಾನು ಬಿಟ್ಕೊತೀನಿ, ಎಣ್ಣೆಗೆ ಹಾಕ್ಕೊತೀನಿ. ಇದು ರೆಸಿಪಿ ತುಂಬ ನಾನು ಹೇಳ್ದಂಗೆ ನೀವು ಮಾಡಿದ್ರೆ ಯಾವ ಕೋಡ್ಬಳೆನೂ ಒಡೆಯಲ್ಲ, ಮತ್ತು ಇದರಲ್ಲೇ ಕೂಡ ನಿಪ್ಪಟ್ಟು ಕೂಡ ನೀವು ಮಾಡ್ಕೊಬೋದು ಸಿಂಪಲಾಗಿ. ಜಾಸ್ತಿ ನಮ್ಮ ಕೈಲಿ ಈ ಥರ ಮಾಡಿ ಮಾಡೋಕ್ಕಾಗಲ್ಲ ಅಂದಾಗ ನಿಪ್ಪಟ್ಟು ಕೂಡ ಮಾಡ್ಕೊಬೋದು. ನೋಡಿ, ನಾನು ಎಲ್ಲನೂ ಒಂದೇ ಸಲ ಹಾಕ್ಕೊಂಡಿದ್ದೀನಿ. ಒಂದೇ ಸಲ ಹಾಕಿಲ್ಲ, ಸ್ವಲ್ಪನೇ ಕೂಡ ಹಾಕ್ಕೊಂಡು ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಈ ಥರ ಬರ್ತಾಯಿದೆ ಅಂತಂದರೆ ಒಂದು ಕೂಡ ಒಡೆದಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ. ಅಂಗಡಿಗಳಲ್ಲಿ ಇವಾಗ ಬೇಕ್ರಿಗಳಲ್ಲೆಲ್ಲ ಸಿಗುವಂಥ ರೆಸಿಪಿಗಳು ಈ ಥರನೇ ಸಿಂಪಲಾಗಿ ಮಾಡೋದು. ಅವ್ರು ಏನು ಹಾಕಿರಲ್ಲ, ಆದರೂ ತುಂಬ ಟೇಸ್ಟಿಯಾಗಿರುತ್ತೆ ಅದು. ನಾವು ಕೂಡ ಹಾಗೆ ಮನೇಲೇ ಮಾಡ್ಕೊಬೋದು ಇದು.
ನೋಡಿ, ಈ ರೀತಿ ಎಲ್ಲನೂ ನಾನು ಬೇಯಿಸ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಇದನ್ನ ಗೋಲ್ಡನ್ ಕಲರ್ ಬರೋವರೆಗೂ ಬೇಯಿಸ್ಕೊಳ್ಳೋಣ. ನೀವು ನೋಡ್ತಾ ಇರ್ಬೋದು, ಎಲ್ಲ ಒಂದೇ ಸೈಜಲ್ಲಿ ಯಾವ ಥರ ಕಾಣಿಸ್ತಿದೆ, ಚೆನ್ನಾಗಿ ಬೆಂದಿರೋ ಥರ. ಇವಾಗ ನೋಡಿ, ಇದು ಬೆಂದಿದೆ. ಇದು ಕರೆಕ್ಟಾಗಿ ಬೆಂದಿರೋ ಪರ್ಫೆಕ್ಟಾಗಿ ಬೆಂದಿದೆ. ನನಗೆ ಇದು ಕರೆಕ್ಟ್ ಅನಿಸ್ತೈತೆ. ಆವಾಗ ಇದಕ್ಕೆ ನಾನು ಇವಾಗ ತೆಗ್ದಿಟ್ಕೊತೀನಿ. ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಿದೆ ಅಂತ. ಇವಾಗ ಒಂದು ಜಾರ್ಲಿಗೆ ಹಾಕ್ಕೊಂಡು ನಾನು ಎಲ್ಲನೂ ತೆಗೆದಿಟ್ಕೊತೀನಿ. ಯಾವ ಥರ ಕ್ರಿಸ್ಪಿಯಾಗಿರುತ್ತೆ ಅಂತಂದರೆ ಕೋಡ್ಬಳೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಯಾಕೆಂದರೆ ನಾವು ಇದಕ್ಕೆ ರವೆ ಹಾಕಿರೋದ್ರಿಂದ, ಸ್ವಲ್ಪ ಮೈದಾ ಹಿಟ್ಟು ಕೂಡ 3 ಸ್ಪೂನ್ ಹಾಕಿರೋದ್ರಿಂದ ನೋಡಿ ಯಾವ ಥರ ಕಾಣಿಸ್ತಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ಉಳಿದಿರೋದಂತನೆಲ್ಲನೂ ಹಾಕ್ಕೊತಾ ಇದ್ದೀನಿ. ಒಂದೇ ಸಲ ಮಾಡಿಟ್ಕೊಳ್ಳೋಕ್ಕಾಗಲ್ಲ, ಮತ್ತು ಹಿಟ್ಟು ಕೂಡ ಜಾಸ್ತಿ ಒಣಗಕ್ಕೆ ಬಿಡಬಾರ್ದು. ಮಾಡಿಟ್ಕೊಂಡ ತಕ್ಷಣ ಎಣ್ಣೆಲಿ ಬಿಟ್ಟರೆ ಅದು ತುಂಬ ಚೆನ್ನಾಗಿರುತ್ತೆ. ಅದೇನಾರ ಒಣಗಕ್ಕೆ ಬಿಟ್ಟರೆ ಅದು ತುಂಬ ಟೇಸ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರನೇ ನಾವು ಮಾಡಿಟ್ಕೊಂಡ ತಕ್ಷಣ ಪಟ್ಟಂತ ಎಣ್ಣೆಗೆ ಬಿಟ್ಬಿಟ್ರೆ, ಇಲ್ಲ ಎಣ್ಣೆಗೆ ಬಿಡೋಕ್ಕಾಗಲ್ಲ ಅಂತಂದರೆ ಒಂದು ಮಾಡಿಟ್ಕೊಂಡ್ಮೇಲೆ ಒಂದು ಪ್ಲೇಟ್ನ ಮುಚ್ಚಿಟ್ಕೊಳ್ಳಿ. ಒಂದು ಪ್ಲೇಟ್ ಮುಚ್ಚಿಟ್ಕೊಂಡ್ರೆ ಇದು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಜಾಸ್ತಿ ಗಾಳಿ ಬರ್ತಕ್ಕೆಲ್ಲ ಇದು ಬಿಸಿ ಇದ್ದಾಗೆ ನಾವು ಮಾಡಿಟ್ಕೊಂಡ್ರೆ ಗಾಳಿ ಬರ್ತಕ್ಕೆ, ಗಾಳಿ ಇದ್ದಾಗೆಲ್ಲ ನಾವು ಏನು ಮಾಡ್ತೀವಿ, ಆರಕ್ಬಿಟ್ರೆ ಇದನ್ನು ಚೆನ್ನಾಗಿರಲ್ಲ, ಒಣಗೋದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರನೇ ಈ ರೀತಿ ನಾವು ಮಾಡಿಟ್ಕೊಂಡ್ರೆ ಅದು ಕೋಡ್ಬಳೆನ ಒಂದು ತಿಂಗಳವರೆಗೂ ಇಟ್ಕೊಂಡು ಸ್ಟೋರ್ ಮಾಡಿಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದೆಲ್ಲ ರೆಸಿಪಿ. ಮನೇಲಿ ನಾವು ಈಸಿಯಾಗಿ ಮಾಡ್ಕೊಬೋದು. ಇವಾಗ ನಾವು ಹೊರಗಡೆ ಹೋಗಿ ಕಾಸು ಕೊಟ್ಟು ತೊಗೊಂಡು ಬರೋದ, ಇದು ಸ್ವಲ್ಪ ರಿಸ್ಕ್ ಅನಿಸುತ್ತೆ ಅಷ್ಟೇ. ಆದರೆ ನಾವು ಕೂಡ ಮನೇಲಿ ಮಾಡಿಟ್ಕೊಂಬಿಟ್ರೆ ಇವಾಗ ಗೆಸ್ಟ್ ಅವರೆಲ್ಲ ಬಂದಾಗ ಅರ್ಜೆಂಟಾಗಿ ಈ ಥರ ಇದು ಟೀ ಜೊತೆಗೆ ಈ ಥರ ಮಾಡಿ ಕೊಟ್ಟರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲವನ್ನೂ ಮಾಡಿ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು. ನಾನು ಒಂದು ಮುರ್ದಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ಥರ ಪುಡಿ ಪುಡಿ ಆಗ್ತಾಯಿದೆ ನೀವು ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಇದು. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ. ನೋಡಿ, ನಾನು ಓಪನ್ ಮಾಡಿ ಕೂಡ ತೋರಿಸ್ತೀನಿ. ನಿಮಗೆ ಜಾಸ್ತಿ ಕ್ರಿಸ್ಪಿ ಬೇಕು ಅಂತಂದರೆ ಕ್ರಿಸ್ಪಿ ಮಾಡಿಕೊಂಡ್ರೆ ಮತ್ತೆ ಸೀದೋಗಿರೋ ಥರ ಬರುತ್ತೆ ಇದು. ಜಾಸ್ತಿ ಕ್ರಿಸ್ಪಿಯಾಗಿ ಮಾಡ್ಕೊಬೇಡಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. Thank you for watching. Take care.